ನನಗೆ ತುಂಬ ಖುಷಿಯಾಯಿತು ಗೆಲುವು. ನಾವು ಈ ಬಾರಿ ಅವರಿಗೆ ಲೋಕಸಭೆ ಟಿಕೆಟ್ ಸಿಕ್ಕುತ್ತ ನಿರೀಕ್ಷೆಯಲ್ಲೇ ಇರಲಿಲ್ಲ. ಪಾರ್ಟಿಯವರು ಎಲ್ಲ ಸೇರಿ ಅವರಿಗೆ ಟಿಕೆಟ್ ಕೊಟ್ಟಿದ್ರು. ಸೇರಿ ಅವರಿಗೆ ಟಿಕೆಟ್ ಕೊಡಿಸಿದ್ರು. ಆ ಮತದಾರ ಬಂಧುಗಳೆಲ್ಲ ಸೇರಿ ಅವ್ರನ್ನ ಗೆಲ್ಲಿಸಿದ್ರು. ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ BJPಯವರು ಎಲ್ಲ ಸೇರಿ ಅವ್ರನ್ನ ಗೆಲ್ಲಿಸಿದ್ರು. ನಮಗೆ ತುಂಬ ಖುಷಿ ಆಯಿತು. ಮತದಾರ ಬಂಧುಗಳಿಗೆ ಎಲ್ರಿಗೂ ನಾನು ಕೈ ಮುಗಿದು ಹೇಳ್ತೇನೆ, ಎಲ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಎಲ್ಲರೂ ಗೆಲ್ಲಿಸಿದ್ರೆ ವಿಶೇಷವಾಗಿ ನಾನು ಬಂಧುಗಳಿಗೆ, ಮತದಾರ ಬಂಧುಗಳಲ್ಲಿ ನಾನು ಕೈ ಮುಗಿದು ಹೇಳ್ತೀನಿ, ಮತದಾರ ಬಂಧುಗಳಲ್ಲಿ ವಿಶೇಷವಾಗಿ ಎಲ್ರಿಗೂ.